ಇಂದು ಪತ್ರಕರ್ತೆ ಗೌರಿ ಹುತಾತ್ಮಳಾಗಿರ್ತಕ್ಕಂಥ ದಿನ. ಗೌರಿಯ ಜೊತೆಗೆ ಶಿಕ್ಷಕರ ದಿನಾಚರಣೆಯೂ ಹೌದು. ಗೌರಿನ ಈ ದಿನ ನಿರ್ನಾಮ ಮಾಡಬೇಕು, ಅವರ ಧ್ವನಿ ಅಡಗಿಸ್ಬೇಕಂತೇಳಿ ಪ್ರಜ್ಞಾಪೂರ್ವಕವಾಗಿ ಪ್ರತಿಗಾಮಿಗಳು ಮಾಡಿರ್ತಕ್ಕಂಥ ದುಷ್ಕೃತ್ಯದ ದಿನ. ಹಂಗಾಗಿ ಗೌರಿ ಕೇವಲ ಪತ್ರಕರ್ತೆಯಾಗಿದ್ದರೆ ಈ ಥರದ ದೊಡ್ಡ ಮಟ್ಟದ ಅನಾಹುತ ಆಗ್ತಿರ್ಲಿಕ್ಕಿಲ್ಲೇನೋ. ಆದರೆ ಗೌರಿ ಪ್ರತಿರೋಧದ ಗೌರಿ ಆಗಿದ್ದು, ಆ ಪ್ರತಿರೋಧ ಇವತ್ತು ಪ್ರತಿಗಾಮಿಗಳಿಗೆ ನುಂಗಲಾರ ತುತ್ತಾಗಿತ್ತು. ಹಂಗಾಗಿ ಆ ಹುತಾತ್ಮಳ ದಿನವನ್ನು ಮತ್ತೊಂದು ಸರಿ ಸ್ಮರಿಸಬೇಕಾಗಿದೆ. ಈಗಾಗಲೇ 7 ವರ್ಷಗಳಾಗಿದೆ, ಇನ್ನೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತಾ ಇಲ್ಲ. ಇಡೀ ಪ್ರಜ್ಞಾವಂತರು, ಪ್ರಜಾಪ್ರಭುತ್ವವಾದಿಗಳು ಆ ದಿನವನ್ನು ಎದುರು ನೋಡ್ತಾ ಇದ್ದಾರೆ. ಸಂವಿಧಾನದ ವಿಳಂಬ ಸಂವಿಧಾನ ತಿರಸ್ಕಾರ ಅನ್ನೋ ಮಟ್ಟಿಗೆ ತೀರ್ಮಾನ ಮಾಡ್ತಕ್ಕಂಥ ಒಂದು ಕಾಲಘಟ್ಟ. ಆ ಸಂದರ್ಭದಲ್ಲಿ ಗೌರಿಯನ್ನು ಮತ್ತೊಂದು ಸಾರಿ ನೆನೆಸ್ಕೊಳ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ ಅಂತ ನನಗನ್ನಿಸ್ತದೆ. ಕರುನಾಡ ಗೌರವ್ವ ನಿನ್ಯಾರು ಕೊಂದ್ರವ್ವ, ಕೊಲಿಗಡು ಕಾರ್ಯ ಸರೇಳೆ ಈ ನೆಲದ ಧ್ವನಿಯೇ ಓ ನನ್ನ ತಾಯೇ. ಕೊಲೆಗಡು ಕಾರ್ಯ ಸರೇಳೆ ಈ ನೆಲದ ಧ್ವನಿಯೇ ಓ ನನ್ನ ತಾಯೇ. ನೀ ಹೇಳದಿದ್ದರೆ ನಾವೇಳುತ್ತೀವಿ ತಾಯೇ, ನೀ ಹೇಳದಿದ್ದರೆ ನಾವೇಳುತ್ತೀವಿ ತಾಯೇ. ಬಜರಂಗಿ ಬಂಡಾರು, ಬಜರಂಗಿ ಬಂಡಾರು ಗುಂಡಿಕ್ಕೆರವ್ವ ಜಗಬಂಡಾರವ್ವ, ಬಜರಂಗಿ ಬಂಡಾರು ಗುಂಡಿಕ್ಕೆರವ್ವ ಜಗಬಂಡಾರವ್ವ. ಭ್ರಷ್ಟಾರ ಬಂಡವಾಳ ಬಿಚ್ಚಿಟ್ಟ ಗೌರವ್ವ, ಕಪ್ಪು ಹಣದ ಕೊಳಕು ತೆರೆದಿಟ್ಟೆ ನನ್ನವ್ವ. ಕೊಬ್ಬಿದ ದೊರೆಗಾಳು, ಕೊಬ್ಬಿದ ದೊರೆಗಾಳು ಕೊಂದಾರೇಳವ್ವ ತಾಯಿ ಗೌರವ್ವ, ಕೊಬ್ಬಿದ ದೊರೆಗಾಳು ಕೊಂದಾರೇಳವ್ವ ತಾಯಿ ಗೌರವ್ವ. ಹಿಂಸೆ ಬೇಡವೆಂದೇ ಶಾಂತಿ ಸಂಘವ ಮಾಡ್ದೆ, ಈ ನೆಲದ ಜನಕ್ಕೆಲ್ಲ ನೆಮ್ಮದಿ ಬೇಕೆಂದೆ. ಹಿಂಸೆಯೇ ನಿನ್ನನ್ನು, ಹಿಂಸೆಯೇ ನಿನ್ನನ್ನು ಇರಿದು ಹಾಕಿತವ್ವ ತಾಯಿ ಗೌರವ್ವ, ಹಿಂಸೆಯೇ ನಿನ್ನನ್ನು ಹಿಂಸೆ ಮಾಡಿತವ್ವ ತಾಯಿ ಗೌರವ್ವ. ಪತ್ರಿಕೆ ಪರ್ವತವಾಯ್ತು, ಪೆನ್ನೆ ಗನ್ನಾಯಿತು, ಬಂಡಾಯದ ನಿನ್ನ ಮಾತೆ ಬರಸಿಡಿಲಾಯಿತವ್ವ. ಗನ್ನಗಾತು ಕರಿಗೆ, ಗನ್ನಗಾತುಗರಿಗೆ ಗಾಸಿಯಾದೆವ್ವ ಗಾಯವಾದೆವ್ವ, ಗನ್ನಗಾತುಗರಿಗೆ ಗಾಸಿಯಾದೆವ್ವ ಗಾಯವಾದೆವ್ವ.
ಸಂಗೀಡೋಂಗಿಗಳಿಗೆ ಡಂಗುರ ಸಾರಿದೆಯವ್ವ, ಕೋಬೂದಲ್ಲೂರಿಗೆ ನೀ ಕೆಂಡ ಮಂಡಲವಾದೆ. ಗಂಡದಯ ಗೌರವ್ವ, ಗಂಡದಯ ಗೌರವ್ವ, ನೀ ಸತ್ತಿಲ್ಲವ್ವ, ಸಾಯೋದಿಲ್ಲವ್ವ. ಗಂಡದಯ ಗೌರವ್ವ, ನೀ ಸತ್ತಿಲ್ಲವ್ವ, ಸಾಯೋದಿಲ್ಲವ್ವ. ಗಾಂಧಿಯ ಲೋಹಿಯ ಸೋಸಿ ನೋಡಿದೆಯವ್ವ, ಸಿದ್ಧವಾದಗಳೆಲ್ಲ ಶುದ್ಧವಾಗಲಿ ಎಂದೆ. ಮೇಧಾವಿ ಜನರೆಲ್ಲ, ಮೇಧಾವಿ ಜನರೆಲ್ಲ ಮೇಲೇಳಿರೆಂದೇ ಹೋರಾಟದ ತಂದೆ. ಮೇಧಾವಿ ಜನರೆಲ್ಲ ಮೇಲೇಳಿರಂದೆ ಹೋರಾಟದ ತಂದೆ. ನೀ ಮಾಡಿದ ಚಿಂತನೆಯು ನಮ್ಮೆಲ್ಲರ ಸಾಧನೆಯು, ನೀ ಬರದ ಬರವಣಿಗೆ ಬಂಡಾಯದ ಪುರಾವಣಿಗೆ. ನೀನು ಸತ್ತೇ ಇಲ್ಲ, ನಿನಗೆ ಸಾವೇ ಇಲ್ಲ, ಸತ್ಯದ ಜೊತೆಗಾತಿ ನಮ್ಮ ಸಂಗಾತಿ. ನೀನು ಸತ್ತೇ ಇಲ್ಲ, ನಿನಗೆ ಸಾವೇ ಇಲ್ಲ, ಸತ್ಯದ ಜೊತೆಗಾತಿ ನಮ್ಮ ಸಂಗಾತಿ. ಸತ್ಯದ ಜೊತೆಗಾತಿ ನಮ್ಮ ಸಂಗಾತಿ, ಸತ್ಯದ ಜೊತೆಗಾತಿ ನಮ್ಮ ಸಂಗಾತಿ.